ಯೂಟ್ಯೂಬ್ ಕ್ರಿಯೇಟರ್ ಇದ್ದೀರಾ, ಯೂಟ್ಯೂಬ್ನಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಅದರಲ್ಲೂ ನಿಮ್ಮ ಚಾನಲ್ ಮಾನಿಟೈಸ್ ಇದೆ ಅಂದ್ರೆ ಯೂಟ್ಯೂಬ್ ಇಂದ ಹೊಸ 4 ಅಪ್ಡೇಟ್ಸ್ಗಳು ಬಂದಿದೆ. ಈ ವಿಡಿಯೋದಲ್ಲಿ ಅದನ್ನ ಒಂದೊಂದಾಗಿ ಕರೆಕ್ಟ್ ಆಗಿ ತಿಳ್ಕೊಳ್ಳೋಣ. ಆ 4 ಅಪ್ಡೇಟ್ ಅಲ್ಲಿ 3 ಗುಡ್ ನ್ಯೂಸ್ ಇದೆ, ಬಟ್ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ಮೊದ್ಲು ಯಾವ್ದು ಹೇಳಿ? ಗುಡ್ ನ್ಯೂಸ್ ಇಂದಾನೆ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಮುಂದೆ ವಿಡಿಯೋಸ್ ನೀವು ಅಪ್ಲೋಡ್ ಮಾಡುವಾಗ ಈ ಅಪ್ಡೇಟ್ಸ್ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಫಸ್ಟ್ ಅಪ್ಡೇಟ್ ಬಂದು ಜಾಯಿನ್ ಬಟನ್ ಬಗ್ಗೆ, ಅಂದ್ರೆ membership ಬಗ್ಗೆ. ಇಲ್ಲಿವರೆಗೂ ನೀವು ನಿಮ್ಮ ವಿಡಿಯೋಸ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ AI help ಇಂದ ಸಬ್ಸ್ಕ್ರೈಬ್ ಬಟನ್ ಗ್ಲೋ ಆಗ್ತಿತ್ತು.
ನೀವು ಅಬ್ಸರ್ವೇ ಮಾಡಿಲ್ಲಲ್ಲ?
ಇರ್ಲಿ, ಈಗ ಅದೇ ರೀತಿ ಜಾಯಿನ್ ಬಟನ್ ಕೂಡ ಅಪ್ಡೇಟ್ ಬರ್ತಾ ಇದೆ. ಅಂದ್ರೆ ನೀವು ನಿಮ್ಮ ವಿಡಿಯೋಸ್ ನಲ್ಲಿ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ membership ನ ತಗೊಳ್ಳಿ ಅಂತ ಹೇಳಿದ್ರೆ ಸಾಕು,
ಜಸ್ಟ್ ಹೇಳಿದ್ರೆ ಸಾಕು,
ಜಾಯಿನ್ ಬಟನ್ ಹೈಲೈಟ್ ಆಗಿ ಅಲ್ಲಿ ಗ್ಲೋ ಆಗುತ್ತೆ. ಸೊ ನಿಮ್ಮ ಚಾನಲ್ಗೆ ಮೆಂಬರ್ಸ್ ಜಾಯಿನ್ ಆಗುವಂತಹ ಚಾನ್ಸ್ ಕೂಡ ಜಾಸ್ತಿ ಆಗುತ್ತೆ. ಅದೇ ರೀತಿ ನಿಮ್ಮ ಇನ್ಕಮ್ ಕೂಡ. ಸೆಕೆಂಡ್ ಅಪ್ಡೇಟ್ ಬಂದು ಸೂಪರ್ ಚಾಟ್ಸ್ ಬಗ್ಗೆ ಇರೋದು. ನಿಮ್ಮ ಚಾನಲ್ನಲ್ಲಿ ಲೆವೆಲ್ 1 ಮಾನಿಟೈಸೇಷನ್ ಕ್ರೈಟೀರಿಯಾ ಅಂದ್ರೆ 500 ಸಬ್ಸ್ಕ್ರೈಬರ್ ಹಾಗೂ 3000 ವಾಚರ್ಸ್, ಅದು ಕಂಪ್ಲೀಟ್ ಆದ ತಕ್ಷಣ ನೀವು ಸೂಪರ್ ಚಾಟ್ಸ್ನ ಆನ್ ಮಾಡ್ಕೋಬಹುದು. ಸೊ ನೀವು ಲೈವ್ ಸ್ಟ್ರೀಮ್ ಮಾಡುವಾಗ ನಿಮ್ಮ ವ್ಯೂವರ್ಸ್ ನಿಮಗೆ ಸೂಪರ್ ಚಾಟ್ಸ್ ಮಾಡಿದ್ರೆ, ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳ್ಬೇಕಂದ್ರೆ ನಿಮ್ಗೆ ಹಣ ಕಳ್ಸಿದ್ರೆ ಅವರ ಕಮೆಂಟ್ ಏನೋ ಹೈಲೈಟ್ ಆಗ್ತಿತ್ತು, ಬಟ್ ನೀವು ಅಲ್ಲೇ ರಿಪ್ಲೈ ಮಾಡುವ ಆಪ್ಷನ್ಸ್ ಇರ್ತಿರ್ಲಿಲ್ಲ.
ಆದ್ರೆ ಈಗ ಆ ಟೆನ್ಷನ್ ಕೂಡ ಇರಲ್ಲ.
ಹೊಸ ಅಪ್ಡೇಟ್ನಲ್ಲಿ ನಿಮ್ಮ ಲೈವ್ ಸ್ಟ್ರೀಮ್ಗೆ ಯಾರು ಸೂಪರ್ ಚಾಟ್ಸ್ ಕಮೆಂಟ್ ಮಾಡಿರ್ತಾರಲ್ಲ, ಅದಕ್ಕೆ ನೀವು ಅಲ್ಲಿಂದಾನೇ ರಿಪ್ಲೈ ಮಾಡಬಹುದು.
Super easy.
Next update ಬಂದು ಸರ್ಚ್ ಇಂಜಿನ್ ರ್ಯಾಂಕಿಂಗ್ ಬಗ್ಗೆ. ನೀವು ಯೂಟ್ಯೂಬ್ನಲ್ಲಿ ಏನಾದರೂ ಟಾಪಿಕ್ ಸರ್ಚ್ ಮಾಡಿದಾಗ ಅದರ್ ರಿಲೇಟೆಡ್ ಲಾಂಗ್ ವಿಡಿಯೋಸ್ ಆಗಲಿ ಶಾರ್ಟ್ ವಿಡಿಯೋಸ್ ಆಗಲಿ ಎರಡು ಕಾಂಬಿನೇಷನ್ ಕೂಡ ನಿಮಗೆ ತೋರಿಸುತ್ತೆ. ಅದು ನಿಮಗೆ ಆಲ್ರೆಡಿ ಗೊತ್ತೇ ಇದೆ. ಇದು ಬಂದು ವ್ಯೂವರ್ಸ್ ಸೈಡ್ ಆಯ್ತು. ಈಗ ಒಂದು ಹೊಸ ಅಪ್ಡೇಟ್ ನಲ್ಲಿ ಕ್ರಿಯೇಟರ್ಸ್ಗೂ ಕೂಡ ಅನಾಲಿಟಿಕ್ಸ್ ಅಲ್ಲಿ ನಿಮ್ಮ ವಿಡಿಯೋಸ್ಗೆ ಎಲ್ಲಿಂದ ವ್ಯೂಸ್ ಬರ್ತಾ ಇದೆ, ಅದು ಲಾಂಗ್ ಇರ್ಲಿ ಅಥವಾ ಶಾರ್ಟ್ ವಿಡಿಯೋ ಇರ್ಲಿ, ಎಲ್ಲ ಡೇಟಾ ನಿಮ್ಮ YT ಸ್ಟುಡಿಯೋದಲ್ಲಿ ನಿಮಗೆ ತೋರಿಸುತ್ತೆ. ಸೊ ಈ ಡೇಟಾ ಮುಖಾಂತರ ನೀವು ನಿಮ್ಮ ವಿಡಿಯೋಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕೂಡ ಮಾಡ್ಕೋಬಹುದು. ಯಾವ ರೀತಿಯ ಆಡಿಯನ್ಸ್ ನಿಮ್ಮ ವಿಡಿಯೋಸ್ ನ ನೋಡ್ತಾ ಇದ್ದಾರೆ ಅಂತ ಅದನ್ನ ಅನಾಲಿಟಿಕ್ಸ್ ಅಲ್ಲಿ ನೀವು ನೋಡ್ಕೊಂಡು ನಿಮ್ಮ ಚಾನಲ್ ಕಂಟೆಂಟ್ ನ ಇಂಪ್ರೂವ್ ಕೂಡ ನೀವು ಮಾಡ್ಕೋಬಹುದು. ಓಕೆ, ಈಗ ಲಾಸ್ಟ್ ಅಪ್ಡೇಟ್ ಏನ್ ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ನಲ್ಲ ಅದ್ರ ಬಗ್ಗೆ. ಅದೇನಪ್ಪಾ ಅಂದ್ರೆ ನಿಮ್ಗೆ ಇನ್ಮೇಲೆ ಸಿಲ್ವರ್ ಬಟನ್ ಆಗ್ಲಿ ಅಥವಾ ಗೋಲ್ಡನ್ ಬಟನ್ ಆಗ್ಲಿ ಯೂಟ್ಯೂಬ್ ಕಡೆಯಿಂದ ಸಿಗೋಲ್ಲ. ಚಿನ್ನ ಬೆಳ್ಳಿ ಬೆಲೆ ಜಾಸ್ತಿ ಆಗ್ತಿದೆ ಅಂತೆ. ಮೊದಲಿಗೆ 1 ಲಕ್ಷ ಸಬ್ಸ್ಕ್ರೈಬರ್ ಇದ್ರೆ silver play button ಸಿಗ್ತಾ ಇತ್ತು, ಅದೇ 10 ಲಕ್ಷ ಸಬ್ಸ್ಕ್ರೈಬರ್ ಇದ್ರೆ golden play button ಸಿಗ್ತಾ ಇತ್ತು. ಬಟ್ ಇನ್ಮೇಲೆ ಯೂಟ್ಯೂಬ್ ಆ ರೀತಿಯ ಪ್ಲೇ ಬಟನ್ಸ್ ನಿಮ್ಗೆ ಕೊಡಲ್ಲ, ಅದರ ಲೈಟರ್ ವರ್ಷನ್ ನ ಕೊಡ್ತಾರಂತೆ. ಅಂದ್ರೆ ಪ್ಲೇ ಬಟನ್ ನ ಲುಕ್ ಹಾಗೂ ವೇಟ್ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಬೋದು ಅಷ್ಟೇ. ನಿಮ್ಗೆ ಗಿಫ್ಟ್ ಸಿಗುತ್ತೆ, ಇಲ್ಲ ಅಂತ ಇಲ್ಲ. ಬಟ್ ಮೊದಲಿಗೆ ಯಾವ ರೀತಿ ಪ್ಲೇ ಬಟನ್ ಸಿಗ್ತಾ ಇತ್ತಲ್ಲ
ಗೋಲ್ಡ್ ಹಾಗೂ silver play button,
same ಅದೇ ರೀತಿ ಇನ್ಮೇಲೆ ನಿಮ್ಗೆ ಸಿಗಲ್ಲ. ಸೊ ನಿಮ್ಗೆ ಈ ಅಪ್ಡೇಟ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಈ 4 ಅಪ್ಡೇಟ್ಸ್ ಅಲ್ಲಿ ನಿಮ್ಗೆ ಯಾವ ಅಪ್ಡೇಟ್ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ. ಅಲ್ಲಿಯವರೆಗೂ ಟೇಕ್ ಕೇರ್.